ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಆರಾಧ್ಯ ದೈವ, ಎನ್ನ ಬಾಳಿನ ಬೆಳಕಾಗಿರುವಂತಹ ಕಾರ್ಬಲ ಎಂಬ ಧಾರ್ಮಿಕ ಕ್ಷೇತ್ರದ ಅಧಿಪತಿಯೂ ಆಗಿರುವಂತಹ ಗೋನ್ವಾರ್ ಎಂಬ ಪುಣ್ಯಕ್ಷೇತ್ರದ ಒಡೆಯರೂ ಆಗಿರುವಂತಹ ಚಿರ್ತಪಲ್ಲಿ ಎಂಬ ಸುಕ್ಷೇತ್ರದ ಕ್ಷೇತ್ರ ಪಾಲಕರೂ ಆಗಿರುವಂತಹ ಸದ್ಗುರು ಅಬ್ಬಾಸ್ ಅಲಿ ತಾತನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಶರಣರ ಸುಕ್ಷೇತ್ರದ ಪೂರ್ವ ಭಾಗದಲ್ಲಿರ್ತಕ್ಕಂಥ ಚಿರ್ತಪಲ್ಲಿ ಗ್ರಾಮದ ದೇವಾನುದೇವತೆಗಳನ್ನು ಎನ್ನ ಅಂತರಾತ್ಮದಲ್ಲಿ ಧ್ಯಾನಿಸುತ್ತಾ, ಶರಣರ ಸುಕ್ಷೇತ್ರದ ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ಬುಡಮಲ್ಲದೊಡ್ಡಿ ಆಂಜನೇಯ ಸ್ವಾಮಿಯನ್ನು ಎನ್ನ ಹೃದಯ ಸಿಂಹಾಸನದಲ್ಲಿ ಸ್ಮರಿಸಿಕೊಂಡು, ಶರಣರ ಸುಕ್ಷೇತ್ರದ ಉತ್ತರ ಭಾಗದಲ್ಲಿರ್ತಕ್ಕಂಥ ಆದಿಶಕ್ತಿ ಅರಳೆಬಂಡೆ ಅಂಬಾದೇವಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಶರಣರ ಸುಕ್ಷೇತ್ರದ ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಉರ್ಕುಂದಿ ಈರಣ್ಣ ಸ್ವಾಮಿ ಶರಣರನ್ನು ಎನ್ನ ಹೃದಯ ಸಿಂಹಾಸನದಲ್ಲಿ ಧ್ಯಾನಿಸುತ್ತಾ, ಹಾಗೂ ಕೌತಲಮ್ಮನ ಜಗದ್ಗುರು ಕಾದರ್ಲಿಂಗ್ ಶರಣರನ್ನು ಸಹ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ರೂವಾರಿಗಳು, ಕಾರಣೀಭೂತರು ಆಗಿರುವಂತಹ ಲಕ್ಷಾಂತರ ಭಕ್ತರ ಆರಾಧ್ಯ ಗುರು, ಲಕ್ಷಾಂತರ ಭಕ್ತರನ್ನು ಸನ್ಮಾರ್ಗದಲ್ಲಿ ನಡೆಸುವ ಗುರುವರ, ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣಗಳ ಗಡಿಭಾಗಗಳ ನಡೆದಾಡುವ ದೇವರೆಂದೇ ಪ್ರಸಿದ್ಧಿಯಾಗಿರುವ, ಹಸಿದವರಿಗೆ ಅನ್ನವನ್ನು ನೀಡಿ, ನೀರೆಡಿಸಿದವರಿಗೆ ನೀರನ್ನು ಕೊಟ್ಟು, ಜೀವನದಲ್ಲಿ ಜಿಗುಪ್ಸೆಗೊಂಡವರಿಗೆ ಸಾಂತ್ವನವನ್ನು ಹೇಳಿ, ಭೂತ ಪ್ರೇತ ಪಿಶಾಚಿಗಳನ್ನು ಲೋಬಾನದ ಹೊಗೆಯ ಮೂಲಕ ತಮ್ಮ ದಿವ್ಯ ಶಕ್ತಿಯಿಂದ, ತಮ್ಮ ತೇಜಸ್ಸಿನಿಂದ ಓಡಿ ಹೋಗುವಂತೆ ಮಾಡುವ ಗುರುವರ, ಸಾವಿರಾರು ಭಕ್ತ ಮಹಿಳೆಯರ ಸಂತಾನ ಭಾಗ್ಯವನ್ನು ಕರುಣಿಸಿದ ಭಾಗ್ಯದಾತ, ಸಾವಿರಾರು ರೈತ ಭಕ್ತರ ಹೊಲಗಳಲ್ಲಿ ಬೋರ್ವೆಲ್ಗಳ ನೀರಿನ ಪಾಯಿಂಟ್ ಅನ್ನು ಗುರುತಿಸಿ ಭೂಗರ್ಭದಿಂದ ಗಂಗಾಜಲವನ್ನು ಮೇಲಕ್ಕೆ ಚಿಮ್ಮುವಂತೆ ಮಾಡಿದ ಆಧುನಿಕ ಭಗೀರಥರು, ವೈದ್ಯ ಲೋಕಕ್ಕೆ ಸವಾಲಾಗಿರುವ ಹಲವಾರು ರೋಗ ರುಜಿನಗಳನ್ನು ಪರಿಹರಿಸಿದ ಧನ್ವಂತರಿಯ ಗುಣದವರು, ಹಲವಾರು ಭಕ್ತರ ಮಕ್ಕಳಿಗೆ ಭಕ್ತರಿಗೆ ಉದ್ಯೋಗಗಳನ್ನು ಕಲ್ಪಿಸಿದ ಉದ್ಯೋಗದಾತ, ಕಂಕಣ ಭಾಗ್ಯ ಕೂಡಿ ಬರದೇ ಇರ್ತಕ್ಕಂಥ ಭಕ್ತರಿಗೂ ಸಹ ಕಂಕಣ ಭಾಗ್ಯವನ್ನು ಕರುಣಿಸಿದ ಕರುಣಾಕರ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರು, ಭಕ್ತ ಪ್ರಿಯ, ಭಕ್ತ ವಾತ್ಸಲ್ಯ, ಭಕ್ತರ ಬಂಧು ಆಗಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ತಾತನವರ ಅಡಿದಾವರೆಗಳಿಗೆ ಅಣೆಮಣಿದು ಪರಮ ಪೂಜ್ಯ ಗುರುವರಿಯರ ಧರ್ಮಪತ್ನಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ತಾಯಿ ಮಾತೋಶ್ರೀ ಶ್ರೀಮತಿ ಗೋಶಿಯಾ ಬೇಗಂ ಅಮ್ಮನವರ ಪಾದಾರವಿಂದಗಳಿಗೆ ಪಡಿಮಟ್ಟು ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಭಕ್ತರ ಮನತಣಿಸಿ ಭಕ್ತರಿಗೆ ಸಂಗೀತದ ರಸದೌತಣವನ್ನು ಬಡಿಸಿರ್ತಕ್ಕಂಥ ಸಂಗೀತ ಬಳಗದ ಕಲಾವಿದರಿಗೂ ಸಹ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳಿಗೂ, ತಾಯಂದಿರಿಗೂ, ಅಕ್ಕ ತಂಗಿಯರಿಗೂ, ಚಿರುತಪಲ್ಲಿ ಗ್ರಾಮದ ಗುರು ಹಿರಿಯರಿಗೂ, ದೈವವೃಂದದವರಿಗೂ, ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳಿಗೂ ಈ ಭಕ್ತನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಕರೆಗೆ ಹೋಗೊಟ್ಟು ಆಗಮಿಸಿರ್ತಕ್ಕಂಥ ನಾಡಿನ ಅರಗುರು ಶರಣ ಸಂತ ಪೀರ ಮಾಂತ ಗುರುಗಳಿಗೂ ಸಹ ಅವರ ಅಡಿದಾವರಿಗಳಿಗೆ ವಂದಿಸುತ್ತಾ ಇಂದಿನ ದಿನ ಪರಮ ಪವಿತ್ರವಾಗಿರ್ತಕ್ಕಂಥ ದಿನ. ಈ ದಿನದಂದು ವೇದವ್ಯಾಸ ಮಹರ್ಷಿಯವರು ಜನ್ಮದಿನ. ವೇದವ್ಯಾಸ ಮಹರ್ಷಿಯವರು ಮಹಾಭಾರತವನ್ನು ರಚಿಸಿ ಉಪನಿಷತ್ತುಗಳನ್ನು ನೀಡಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಎಂಬ ನಾಲ್ಕು ವೇದಗಳನ್ನು ಮಾನವ ಕುಲಕ್ಕೆ ಕೊಟ್ಟಿರುವಂತಹ ಶುಭ ದಿನ. ಈ ಆಷಾಢ ಮಾಸದ ಗುರು ಪೂರ್ಣಿಮೆಯ ಹುಣ್ಣಿಮೆಯ ಒಂದು ತಿಂಗಳು ಗುರುಗಳು ತಮ್ಮ ಶಿಷ್ಯಂದಿರಿಗೆ ಉಪದೇಶಗಳನ್ನು ನೀಡಿ ಸನ್ಮಾರ್ಗದಲ್ಲಿ ನಡೆಸುವಂತ ಈ ತಿಂಗಳು ಬಹಳ ಪವಿತ್ರವಾಗಿರ್ತಕ್ಕಂಥ ತಿಂಗಳು. ಪರಶಿವನು ಸಪ್ತ ಋಷಿಗಳಿಗೆ ಯೋಗದ ವಿದ್ಯೆಯನ್ನು ದಾರಿ ಗೈದಿರ್ತಕ್ಕಂಥ ಶುಭ ದಿನ. ಹಿಂದೂ ಧರ್ಮದಲ್ಲಿ, ಬೌದ್ಧ ಧರ್ಮದಲ್ಲಿ, ಜೈನ ಧರ್ಮದಲ್ಲಿ ಈ ಗುರು ಪೂರ್ಣಿಮೆಯ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂಥ ಹಬ್ಬ.
ಶಿಷ್ಯಂದಿರು ಆಗಿರ್ತಕ್ಕಂಥ ಭಕ್ತರು ತಮ್ಮ ಗುರುಗಳನ್ನು ಪಾದ ಪೂಜೆ ಮಾಡುವುದರ ಮೂಲಕ, ಅವರನ್ನು ಗೌರವಿಸುವುದರ ಮೂಲಕ, ಅವರನ್ನು ಸಂತೋಷ ಪಡಿಸುವುದರ ಮೂಲಕ, ಅವರನ್ನು ಖುಷಿ ಪಡಿಸುವುದರ ಮೂಲಕ ಇಂದಿನ ದಿನ ಶಿಷ್ಯಂದಿರು ಆಗಿರ್ತಕ್ಕಂಥ ಎಲ್ಲಾ ಭಕ್ತರು ಗುರುವರಿಯರು ಸಂತೋಷದಿಂದ ಇರುವಂತೆ ನೋಡಿಕೊಳ್ಳುವಂತ ಶುಭ ದಿನ. ದಿನಂಪ್ರತಿ ಇರ್ತಕ್ಕಂಥ ಶಕ್ತಿ, ಜ್ಞಾನ ಇಂದಿನ ದಿನ ಗುರುಗಳಲ್ಲಿ ಹತ್ತು ಸಾವಿರ ಪಟ್ಟು ಹೆಚ್ಚಿನ ರೀತಿಯಲ್ಲಿ ಇರುತ್ತದೆ. ಯಾರಲ್ಲಿ? ಗುರುವಿನಲ್ಲಿ. ದಿನಂಪ್ರತಿ ಯಾವ ರೀತಿ ಅವರಲ್ಲಿ ಶಕ್ತಿ ಇರುತ್ತೋ, ಜ್ಞಾನ ಇರುತ್ತೋ, ಅದಕ್ಕಿಂತ ಇವತ್ತು ಇಂದಿನ ದಿನ ಹತ್ತು ಸಾವಿರ ಪಟ್ಟು ಹೆಚ್ಚಿನ ರೀತಿಯಲ್ಲಿ ಅವರಲ್ಲಿ ಶಕ್ತಿ, ಜ್ಞಾನ, ಉಪದೇಶ ಮತ್ತೆ ಆಶೀರ್ವಚನ ನೀಡುವಂತ ಶಕ್ತಿ ಅವರಲ್ಲಿ ಇರುತ್ತೆ. ಹಾಗಾಗಿ ಇಂದಿನ ದಿನ ಪರಮ ಪೂಜ್ಯ ಗುರುವರಿಯರ ಆಶೀರ್ವಾದವನ್ನು ಪಡ್ಕೋಬೇಕು, ಅವರ ಉಪದೇಶವನ್ನು ಕೇಳಬೇಕು, ಅವರ ಸನ್ಮಾರ್ಗವನ್ನು ನಾವು ನೀವೆಲ್ಲರೂ ಪಾಲಿಸಬೇಕು. ಬೌದ್ಧ ಧರ್ಮದ ಗೌತಮ ಬುದ್ಧರು ಸಾರನಾಥ ಎಂಬ ಸ್ಥಳದಲ್ಲಿ ತನ್ನ ನೆಚ್ಚಿನ ಐದು ಮಂದಿ ಐದು ಮಂದಿ ಶಿಷ್ಯಂದಿರಿಗೆ ಉಪದೇಶ ನೀಡಿರುವಂತ ಶುಭ ದಿನ. ಜೈನ ಧರ್ಮದಲ್ಲಿ ತೀರ್ಥಂಕರು ಸಹ ತನ್ನ ನೆಚ್ಚಿನ ಶಿಷ್ಯಂದಿರನ್ನು ಕರೆದುಕೊಂಡು ಹೋಗಿ ಸನ್ಮಾರ್ಗವನ್ನು ತೋರಿದಂತ ಶುಭ ದಿನ. ಹಾಗಾಗಿ ನಾವು ನೀವೆಲ್ಲರೂ ಗುರುವಿನ ಸನ್ಮಾರ್ಗವನ್ನು ಪಾಲಿಸಬೇಕು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ನಾವು ನೀವೆಲ್ಲರೂ ಗುರುವಿನ ಸೇವೆ ಮಾಡಬೇಕು. ಗುರುವಿನ ಸೇವೆ ಮಾಡಿ ಗುರು ಹಾಕಿಕೊಟ್ಟಿರ್ತಕ್ಕಂಥ ಸನ್ಮಾರ್ಗದಲ್ಲಿ ನಡೆದಾಗ ಮಾತ್ರ ನಿಮಗೆ ಮೋಕ್ಷ ಅಂತಕ್ಕಂಥದ್ದು, ಮುಕ್ತಿ ಅಂತಕ್ಕಂಥದ್ದು ದೊರೆಯುತ್ತೆ. ಗು ಗುರು ಎಂದರೆ ಗು ಕತ್ತಲು, ಅಜ್ಞಾನ, ಅಂಧಕಾರ. ರು ಅಂದರೆ ಕಳೆಯುವುದು, ದೂರ ಮಾಡುವುದು. ಇದು ಗುರುವಿನ ಶಕ್ತಿ. ನಮ್ಮಲ್ಲಿರ್ತಕ್ಕಂಥ ಕತ್ತಲನ್ನು, ಅಜ್ಞಾನವನ್ನು, ಅಂಧಕಾರವನ್ನು ಗುರುಗಳು ದೂರ ಮಾಡುತ್ತಾರೆ, ಕಳೆಯುತ್ತಾರೆ. ಹಾಗಾಗಿ ಗುರುವಿನ ಪಾದ ಪೂಜೆ ಮಾಡಿ ಗುರುವಿನ ಸನ್ಮಾರ್ಗದಲ್ಲಿ ನಾವು ನೀವು ಎಲ್ಲರೂ ನಡೆಯಬೇಕು. ನಾವು ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕಾದರೆ ಗುರಿ ಇರಬೇಕು, ಆ ಗುರಿಗೆ ಗುರು ಇರಬೇಕು. ಆ ಗುರುವಿನ ಶಕ್ತಿಯಿಂದ ನಾವು ಏನನ್ನಾದರೂ ಸಾಧಿಸಬಹುದು. ಗುರಿ ಮತ್ತು ಗುರು ಇಲ್ಲದ ಜೀವನ ರೆಕ್ಕೆ ಇಲ್ಲದ ಅಕ್ಕಿಯಂತೆ. ರೆಕ್ಕೆ ಇಲ್ಲದ ಅಕ್ಕಿ ಬೇರೆ ಕಡೆ ಹೋಗಿ ತನ್ನ ಜೀವನ ಸಾಗಿಸಬಹುದಾ?
ಹಾರಕ್ಕಾಗುತ್ತಾರೆ ಅಕ್ಕಿ ರೆಕ್ಕೆ ಇಲ್ಲದ ಹಕ್ಕಿಗೆ? ಅದು ಒಂದಲ್ಲ ಒಂದು ದಿವಸ ರೆಕ್ಕೆ ಇಲ್ಲದಿದ್ದರೆ ಎಲ್ಲಿ ಇರುತ್ತೋ ಅದೇ ಸ್ಥಳದಲ್ಲಿ ಇದ್ದುಕೊಂಡು ತನ್ನ ಜೀವನವನ್ನು ಅಲ್ಲೇ ಕೊನೆಗಾಣಿಸುತ್ತೆ. ಹಾಗಾಗಿ ನಾವು ಏನ್ ಮಾಡ್ಬೇಕು? ಗುರಿ ಇಟ್ಕೋಬೇಕು. ಆ ಗುರಿಗೆ ಗುರುವಿನ ಆಶೀರ್ವಾದವೂ ಸಹ ಇರಬೇಕು. ಆದಾಗ ಮಾತ್ರ ನಮ್ಮ ಜೀವನ ಪಾವನವಾಗುತ್ತೆ ಅಂತ ಹೇಳುತ್ತಾ ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಗುರುವರೆಂದು ನಾವು ನೀವೆಲ್ಲರೂ ಸೇರಿಕೊಂಡು ಅವರ ಸೇವೆಯನ್ನು ಮಾಡಿ, ಅವರ ಪಾದ ಪೂಜೆಯನ್ನು ಮಾಡಿ, ಅವರ ಆಶೀರ್ವಾದವು ನಮ್ಮ ನಿಮ್ಮೆಲ್ಲರ ಮೇಲಾಗಿ ಆ ಸದ್ಗುರುವಿನ ಕೃಪಾಶೀರ್ವಾದದಿಂದ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ರೀತಿಯಿಂದ ಮಳೆ ಬಂದು ಮಳೆಗೆ ತಕ್ಕ ಬೆಳೆ ಬಂದು ಬೆಳೆಗೆ ತಕ್ಕ ಒಳ್ಳೆಯ ಬೆಲೆ ಸಿಕ್ಕು ರೈತರ ಜೀವನ, ರೈತರ ಮುಖವೂ ಸಹ ನಗುಮುಖದಿಂದ ಇದ್ದು ನಮ್ಮ ನಿಮ್ಮೆಲ್ಲರ ಬಾಳು ಬಂಗಾರವಾಗಲಿ. ಮತ್ತು ನಮ್ಮ ನಿಮ್ಮೆಲ್ಲರಿಗೆ ಆ ಭಗವಂತನು, ಆ ಮಾಯಿಮೈಮೈನು ಮಾ ಶರಣನು ಪರಮ ಪೂಜ್ಯ ಗುರುವರ್ಯರ ಕೃಪಾಶೀರ್ವಾದದಿಂದ ಆಯುಷ್, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಕರುಣಿಸಲೆಂದು ಆ ಮಹಾಮಹಿಮನಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಿವೇದನೆ ಮಾಡಿಕೊಳ್ಳುತ್ತಾ, ಮಾತೃ ದೇವೋಭವ, ಪಿತೃ ದೇವೋಭವ, ಗುರು ದೇವೋಭವ, ಅತಿಥಿ ದೇವೋಭವ ಎನ್ನುವ ಹಾಗೆ ನಮ್ಮನ್ನು ಒಂಬತ್ತು ತಿಂಗಳುಗಳ ಕಾಲ ತಾಯಿ ಆಗಿರ್ತಕ್ಕಂಥ ತಾಯಿಯೂ ಸಹ ದೇವರ ಸಮಾನ. ಒಂಬತ್ತು ತಿಂಗಳ ಕಾಲ ಒತ್ತು ಎತ್ತು ಈ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ತಾಯಿಯನ್ನು ಸಹ ಈ ಸಂದರ್ಭದಲ್ಲಿ ಗುರುವಿನ ರೂಪದಲ್ಲಿ ಕಂಡು ಅವರನ್ನು ಸಹ ಸ್ಮರಿಸಬೇಕು. ನಮ್ಮ ಜನ್ಮಕ್ಕೆ ಕಾರಣರಾಗಿರ್ತಕ್ಕಂಥ ಪಿತೃ ದೇವೋಭವ ತಂದೆಯನ್ನು ಸಹ ದೇವರ ಸಮನಾಗಿ ಕಾಣಬೇಕು. ಮಧ್ಯದಲ್ಲಿ ಬರ್ತಕ್ಕಂಥ ಗುರು ದೇವೋಭವ ಬಾಲ್ಯಾವಸ್ಥೆಯಲ್ಲಿ ಶಿಕ್ಷಣವನ್ನು ನೀಡಿ ಒಳ್ಳೆಯ ಸತ್ಪ್ರಜೆಯನ್ನಾಗಿ ಮಾಡ್ತಕ್ಕಂಥ ಗುರು ಮತ್ತು ಬಾಲ್ಯಾವಸ್ಥೆ ಮುಗಿದ ನಂತರ ಸಾಂಸಾರಿಕ ಜೀವನದಲ್ಲಿ ಗುರುವರಿಯರು ನಮ್ಮ ನಿಮ್ಮೆಲ್ಲರಿಗೆ ಸಂಸ್ಕಾರವನ್ನು ನೀಡಿ ಆಧ್ಯಾತ್ಮಿಕವನ್ನು ಹೇಳಿಕೊಟ್ಟು ಗುರು ಉಪದೇಶವನ್ನು ಮಾಡಿ ಸಾಕ್ಷಾತ್ಕಾರವನ್ನು ಒದಗಿಸ್ತಕ್ಕಂಥ ಗುರು ಸಹ ಗುರು ದೇವೋಭವ. ಕೊನೆಯದಲ್ಲಿ ಅತಿಥಿ ದೇವೋಭವ. ನಮ್ಮ ಮನೆಗೆ ಬಂದಿರತಕ್ಕಂಥ ಬಂಧು ಬಳಗದವರನ್ನು ಯಾವ ರೀತಿಯಾಗಿ ನಾವು ಅವರನ್ನು ಕಾಳಜಿಯಿಂದ ಪ್ರೀತಿಯಿಂದ ಮನೆಗೆ ಬರಮಾಡಿಕೊಳ್ಳುತ್ತೇವೆ, ಇಲ್ಲಿಯೂ ಸಹ ಅತಿಥಿಗಳು ಬಂದಕ್ಕಂಥ ಸಂದರ್ಭದಲ್ಲಿ ಅವರು ಸಹ ದೇವರ ರೂಪದಲ್ಲಿ ಕಾಣಬೇಕು. ಇದೀಗ ಪರಮ ಪೂಜ್ಯ ಗುರುವರ್ಯರ ಧರ್ಮಪತ್ನಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ತಾಯಿ ಮಾತೋಶ್ರೀ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರು ಬರ್ತಾ ಇದ್ದಾರೆ. ಸಕಲ ಸದ್ಭಕ್ತಾದಿಗಳು ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಆ ವೇದಿಕೆಗೆ ತುಂಬು ಹೃದಯದಿಂದ ಸ್ವಾಗತವನ್ನು ಕೋರೋಣ.
ಸಾಂಬ ಜಯ ನಮಃ ಪಾರ್ವತಿ ಪದೇ ಶಿವ ಹರ.
ಹರ ಮಹಾದೇವ.